ಲೋಕಸಭಾ ಸ್ಥಾನವೇನು ಗುತ್ತಿಗೆನಾ, ಜನಸಾಮಾನ್ಯರು ಇಂದು ನಿಂತು ಗೆಲ್ಲುವಂತಾಗಬೇಕು ಎಂದು ತೀನಾ ಶ್ರೀನಿವಾಸ್ ಕುಟುಂಬ ರಾಜಕಾರಣದ ವಿರುದ್ಧ ಗುಡುಗಿದ್ರು. ಮಾಧ್ಯಮದವರೊಂದಿಗೆ ಮಾತನಾಡಿದವರು, ಕುಟುಂಬ ರಾಜಕಾರಣ ಮಾಡಿ ಮಕ್ಕಳು ಮರಿಮಕ್ಕಳು ರಾಜಕಾರಣ ಮಾಡಿಕೊಂಡು ಇರುವಂತಾಗಬೇಕಾ? ಕುಟುಂಬ ರಾಜಕಾರಣದ ವಿರುದ್ಧ ಹೋರಾಡ್ತಾ ಇರುವ ಕೆಎಸ್ ಈಶ್ವರಪ್ಪನವರಿಗೆ ಮಲೆನಾಡು ರೈತ ಹೋರಾಟ ಸಮಿತಿ ಸಂಪೂರ್ಣ ಬೆಂಬಲ ಕೊಡಲಿದೆ ಎಂದರು.
ಜನಸಾಮಾನ್ಯರು ಇವತ್ತು ನಿಂತು ಗೆಲ್ಲಂತ ಆಗ್ಬೇಕು. ಏನು ಇವರು ಕುಟುಂಬನೇ ರಾಜಕಾರಣ ಮಾಡಿ ಎಲ್ಲ ಮರಿ ಮಕ್ಕಳು ಮಕ್ಕಳು ಎಲ್ಲ ಇವರೇ ರಾಜಕಾರಣ ಮಾಡ್ಕೊಂಡಿರ್ಬೇಕಾ? ಅದಕ್ಕೋಸ್ಕರ ಇವತ್ತು ನಾವು ಇವತ್ತು ಈ ಹೋರಾಟಕ್ಕೆ ಅವರಿಗೆ ಬೆಂಬಲ ಕೊಡಬೇಕು ಅಂತ ಕೇಳೋದ್ರ ಜೊತೆಗೆ ಈಶ್ವರಪ್ಪನವರಿಗೆ ನಮ್ಮ ಮಲೆನಾಡು ರೈತ ಹೋರಾಟ ಸಮಿತಿ ಸಂಪೂರ್ಣ ಬೆಂಬಲ ಈ ಚುನಾವಣೆಯಲ್ಲಿ ನಾವು ಕೊಡ್ತೇವೆ, ಅವ್ರಿಗೆ ಕೊಡ್ತೇವೆ. ಇವತ್ತು ಅವರು ಈ ಚುನಾವಣೆಯಲ್ಲಿ ಅವರು ಹೋರಾಟ ಮಾಡಲಿಕ್ಕೆ ಇವತ್ತು ಒಂದು ದುಷ್ಟ ವ್ಯವಸ್ಥೆಯ ವಿರುದ್ಧ, ಈ ಪಾಳೆಗಾರಿಕೆ ಮನೋಭಾವದ ವಿರುದ್ಧ, ಇವತ್ತು ಒಂದು ವ್ಯವಸ್ಥೆಯ ವಿರುದ್ಧ ಅವರು ಹೋರಾಟ ಮಾಡ್ತಾರೆ. ಅವರು ಜಿಲ್ಲೆಯ ಧ್ವನಿ ಆಗಲಿಕ್ಕೆ ಎಲ್ಲ ರೀತಿಯ ಅರ್ಹತೆ ಈಶ್ವರಪ್ಪನವರಿಗಿದೆ. ಇವತ್ತು ಹೇಳ್ತಾ ಇದ್ರು ತಾಳಪ್ಪ ಹೊನ್ನಾವರ ರೈಲ್ ಮಾಡ್ರಿ ಅಂತ ಹತ್ತು ವರ್ಷದಿಂದ ಹೇಳಿದ್ರೆ ತಾಳಪ್ಪದಿಂದ ಸಿದ್ದಾಪುರಕ್ಕೆ ತಗೊಂಡು ಹೋಗ್ತೀನಿ, ಹುಬ್ಳಿಗೆ ತಗೊಂಡು ಹೋಗ್ತೀನಿ. ಇವತ್ತು ಸೌತ್ ಕೇಂದ್ರಕ್ಕೆ ಹೋಗ್ರಿ, ಆಸ್ಕರ್ ಫರ್ನಾಂಡಿಸ್ ಮನೆ ಊರಿನವರು, ಆದ್ರೆ ಆಸ್ಕರ್ ಫರ್ನಾಂಡಿಸ್ ಜಾಸ್ತಿ ನೆನೆ ಮಾಡೋ ಜನ ಜನ ನೆನಪು ಮಾಡಲ್ಲ, ಜಾರ್ಜ್ ಫರ್ನಾಂಡಿಸ್ ನೆನಪು ಮಾಡ್ತಾರೆ. ಯಾಕಂದ್ರೆ ಮಂಗಳೂರಿಂದ ಮುಂಬೈಗೆ ಕೊಂಕಣ ರೈಲ್ವೆ ಮಾಡಿದ್ರು. ಆ ತಾಕತ್ತು ಬೇಕು. ಆ ತಾಕತ್ತನ್ನ ಇವತ್ತು ಈಶ್ವರಪ್ಪನವ್ರು ಪ್ರದರ್ಶನ ಮಾಡಬೇಕು. ನಿಮ್ಮ ಹಿಂದೆ ಇವತ್ತು ಜನ ಇರೋದೇ ಇವತ್ತು ಸಾಕ್ಷಿ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ. ಎಲ್ಲ ವರ್ಗದ, ಎಲ್ಲ ಜಾತಿ ವರ್ಗದ ಜನರ ವಿಶ್ವಾಸನ ಗಳಿಸ್ಕೊಂಡು ಇವತ್ತು ಈ ಹೋರಾಟಕ್ಕೆ ಅಣಿಯಾಗಬೇಕು. ನಮ್ಮ ಮಲೆನಾಡು ರೈತರ ಹೋರಾಟಕ್ಕೆ ಇವತ್ತು ಭೂಮಿ ಕಳ್ಕೊಂಡು ಅರವತ್ನಾಲ್ಕು ವರ್ಷ ಆಯಿತು. ಆ ಶರಾವತಿ ವಿದ್ಯುತ್ ಯೋಜನೆಯಿಂದ ನಮ್ಮ ರಾಜ್ಯಕ್ಕೆ ಬಂದಿರೋದು ಮೂರುವರೆ ಲಕ್ಷ ಕೋಟಿ ಆದಾಯ ಅಂತೆ. ಅವರೊಂದು ಇಪ್ಪತ್ತೈದು ಸಾವಿರ ಜನಕ್ಕೆ ರಿಲೀಸ್ ಆಗಿರೋ ಭೂಮಿ ಆಗಲೇ ಅವ್ರು ಸಾಗುವಳಿ ಮಾಡಿ ತೋಟ ಮಾಡ್ಕೊಂಡು ಅರವತ್ತು ವರ್ಷ ಆಗಿದೆ. ಅಂಥವ್ರಿಗೆ ಒಂದು ಹಕ್ಕುಪತ್ರ ಕೊಡೋದಕ್ಕೆ ನಿಮ್ಮ ಕೈಲಿ ಆಗಲ್ಲ ಅಂದರೆ ನಮ್ಮ ಶಾಸಕಾಂಗದ ಬಗ್ಗೆ, ಕಾರ್ಯಾಂಗದ ಬಗ್ಗೆ, ನ್ಯಾಯಾಂಗದ ಬಗ್ಗೆ ಜನಕ್ಕೆ ಏನು ಗೌರವ ಬರುತ್ತೆ? ಆ ಒಂದೇ ದೃಷ್ಟಿಯಿಂದ ಇವತ್ತು ನಮ್ಮ ಹೋರಾಟ ಮತ್ತಷ್ಟು ತೀವ್ರವಾಗಿ ನಡೆದು ಜನರಿಗೆ ನ್ಯಾಯ ಕೊಡಬೇಕು. ನಮ್ಮ ಸಣ್ಣ ಪುಟ್ಟ ಹಿಂದುಳಿದ ಜಾತಿಗಳಿಗೆ ಇವತ್ತು ಸಾಮಾಜಿಕ ನ್ಯಾಯ ಸಿಗಬೇಕು. ಸಾಮಾಜಿಕ ಇವತ್ತು ಕುರುಬರು ರಾಜ್ಯದಲ್ಲೇ ಹೈಯೆಸ್ಟ್ ಹಿಂದುಳಿದವರಲ್ಲ, ಆದರೆ shivamogga ದಲ್ಲಿ ಅವರು ಕಡಿಮೆ ಸಂಖ್ಯೆಯಲ್ಲಿರೋರು. ನಮ್ಮ ಗುಂಡೂರಾವ್, ನಮ್ಮ ಕೆ ಎಂ ಲಿಂಗಪ್ಪನವರಿಗೆ ಸಾಗರಕ್ಕೆ ಬಂದಾಗ ಹೇಳೋರು, ಏ ನಾವು ಏಳೇ ಮನೆ ಇರೋರು ಕುರುಬರು, ನಮ್ಗೆ ಯಾರಿಲ್ಲ ಹಂಗೆ ಅಂತ. ಅದಕ್ಕೆ ಗುಂಡೂರಾಯರು ಹೇಳಿದ್ರು, ನೀವು ಮೊದಲು ಬರೋ ಹೊತ್ತಿಗೆ ಸಾಗರಕ್ಕೆ ಕುರುಬರಾಗಿದ್ರು ಏಳೇ ಮನೇಲಿದ್ದು, ಈಗ ಸಾಗರದವ್ರನ್ನ ಪೂರ್ತಿ ಕುರುಬರು ಮಾಡಿಬಿಟ್ಟಿದ್ರಿ ಅಂತ. ಇವತ್ತು ಆ ಜನಾಂಗದಲ್ಲಿ ಹುಟ್ಟಿ ಈಶ್ವರಪ್ಪನವರು ಅವರ ಜನರನ್ನ ನೋಡಿದ್ರೆ ಅವ್ರ ಜೊತೆಗಿರೋರು ಗೊತ್ತಾಗುತ್ತೆ. ಎಲ್ಲ ಮುಂದುವರೆದವರು, ಹಿಂದುಳಿದವರು, ದಲಿತರು ಇವತ್ತು ಅವ್ರ ಬಗ್ಗೆ ವಿಶ್ವಾಸದಿಂದ ನೋಡ್ತಾರೆ. ಇವತ್ತು ನಮ್ಮ ಹೋರಾಟ, ನಾವು ಅಧಿಕಾರ ಪಡೆಯೋದು ನಮ್ಮ ಭೂಮಿ ಹಕ್ಕಿಗೆ, ನಮ್ಮ ಜನರಿಗೆ ಇವತ್ತು ನ್ಯಾಯ ಸಿಗಬೇಕು, ರೈತರಿಗೆ ನ್ಯಾಯ ಸಿಗಬೇಕು, ಸಣ್ಣ ಪುಟ್ಟ ಜಾತಿಯವರಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು. ಅದಕ್ಕೋಸ್ಕರ ಇವತ್ತು ಹೋರಾಟಕ್ಕೆ ನಾವು ಮಾಡ್ತಾ ಇದ್ದೀವಿ ಈಗಾಗಲೇ ಕಾರ್ಯಕ್ರಮಗಳನ್ನು. ಅದಕ್ಕೆ ಗಟ್ಟಿಯಾಗಿ ನಿಂತು ಈಶ್ವರಪ್ಪನಂತವ್ರು ಕಾಂತೇಶು ಇದ್ದಾರೆ, ಅವರು ಯುವಕರು. ಬೆಳಗ್ಗೆ ನಾ ಮಾತಾಡಿದಾಗ ಹೇಳಿದ್ರು, ನನ್ನ ತಂದೆ ಬಗ್ಗೆನೇ ನಂಗೆ ಕಾಳಜಿ ಸರ್, ನನಗೇನಾಗಬೇಕಾಗಿಲ್ಲ ಅಂದರು. ನನಗೆ ಭಾಳ ಫೀಲ್ ಆಗ್ಬಿಡ್ತು ಅವ್ರ ಮಾತು ಕೇಳಿ ಫೋನ್ ಮಾಡಿದಾಗ. ನೀವು ಬನ್ನಿ ಪ್ರೆಸ್ ಮೀಟಿಗೆ ಅಂತ ನಾಲ್ಕರ್ಧ ಇಲ್ದಿ ಬರ್ತಿರ್ಲಿಲ್ಲ ಅವರು, ತೆರೆ ಮರೆಯಲ್ಲಿ ಕೆಲಸ ಮಾಡೋರು. ಹಂಗಾಗಿ ನಿಮಗೆಲ್ಲ ಹಕ್ಕಿದೆ, ಸಂವಿಧಾನ ಹಕ್ಕು ಕೊಡೋದು. ಯಾವನು ದೊಡ್ಡ ಲೀಡ್ರ್ ಬೆಳ್ಸೋಕ್ಕಾಗಲ್ಲ ನಮ್ಮನ್ನ. ಜನರ ಜೊತೆಗೆ ನಾವು ದುಡಿದ್ರೆ ಮಾತ್ರ ಇವತ್ತು ಲೀಡ್ರ್ ಆಗಕ್ಕೆ ಸಾಧ್ಯ. ಜನರ ವಿಶ್ವಾಸ ನಂಬಿಕೆಯನ್ನು ಗಳಿಸಿದ್ರೆ ಯಾರು ಏನು ಬೇಕಾದ್ರೂ ಯಾವ ಸ್ಥಾನಮಾನಕ್ಕೂ ಹೋಗ್ಬೋದು. ಮುಖ್ಯಮಂತ್ರಿನೂ ಯಾರಿಗೂ ಗುತ್ತಿಗೆ ಅಲ್ಲ, ಕೆಲವ್ರು ಗುತ್ತಿಗೆ ಅಂತ ತಿಳ್ಕೊಬಿಟ್ಟಿದ್ದಾರೆ. ನಮಗೆ ಸಹಿ, ನಾವೇ ಆಗ್ಬೇಕು. ಅದು ತಪ್ಪು ಹೋಗ್ಬಿಟ್ರೆ ನಮ್ಮ ಅಪ್ಪನ ಮನೆ ಆಸ್ತಿನೇ ಹೋಗ್ಬಿಡ್ತು ಅನ್ನಂಗೆ ಗುದ್ದಾಟಕ್ಕೆ ನಿಂತ್ಕೊಬಿಡ್ತಾರೆ ದೊಣ್ಣೆ ತಗೊಂಡು. ಆ ಥರದ ಜನನೂ ಇದ್ದಾರೆ. ಅದಕ್ಕೋಸ್ಕರ
ಪ್ರೆಸ್ ಮೀಟಿಂಗ್ ಸ್ವಲ್ಪ ಸಬ್ಜೆಕ್ಟ್ ಮೇಲೆ ಹೋಗೋಣ.
ಆಯ್ತು ಸರ್, ಹೇಳಿ ಸರ್.
ಈಗ ನಿಮ್ಮ ಹೋರಾಟ ಇದೆಯಲ್ಲ,
ಹೌದು ಸರ್, ನಮ್ಮ ಹೋರಾಟ ಏನಿದೆ ಈಗ ಮಾಡ್ತಾ ಇದ್ದೀವಲ್ಲ, ಈಗ ಮಾಡಿ ಸರ್ಕಾರದ ಗಮನ ಸೆಳೆದಿದ್ದೀವಿ. ಮುಖ್ಯಮಂತ್ರಿಗಳ ಸಭೆ ಕರೆಸ್ಲಿಕ್ಕೆ
ಅಲ್ಲಲ್ಲ, ಈಗ ನಿಮ್ಮ ರೈತ ಹೋರಾಟ ಪ್ರೆಸ್ ಮೀಟಿಂಗ್ ಬೇರೆ ತುಂಬಾ ಕರೀತೀರಾ, ಇದು ಪೊಲಿಟಿಕಲ್ ಬೆಂಬಲ.
ಈಶ್ವರಪ್ಪನವರಿಗೆ ನಮ್ಮ ಜಿಲ್ಲೆಯ ಸುಮಾರು ಇನ್ನೂರ ಎಪ್ಪತ್ತು ಗ್ರಾಮ ಪಂಚಾಯತಿಗಳಲ್ಲಿ ಇನ್ನೂರ ಮೂವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಗಂಭೀರವಾದ ಸಮಸ್ಯೆ ಇದೆ. ನಮ್ಮ ಸಾಗರ್ ತಾಲೂಕಲ್ಲೂ ಸಿಂಗಳಿಕ ಅಭಯಾರಣ್ಯ ಅದು ಇದೆಲ್ಲ ದೊಡ್ಡ ಸಮಸ್ಯೆ ಇದೆ. ಆ ಎಲ್ಲ ಪ್ರದೇಶಗಳಲ್ಲಿ ನಾವು ಈಶ್ವರಪ್ಪನವ್ರನ್ನ ಬೆಂಬಲ ಮಾಡೋದಕ್ಕೆ ನಮ್ಮ ಸಂಘಟನೆ ಕಾರ್ಯಕರ್ತರು ಎಲ್ಲ ಕಡೆನೂ ಕೆಲಸ ಮಾಡ್ತಾರೆ.
ಈಗ ಇವತ್ತು ನೀವು ಸಕ್ರಿಯವಾಗಿ ಎಲ್ಲ ಕಡೆ ಓಡಾಡ್ತೀರಿ.
ಹೌದು, ಜಿಲ್ಲೆಯ ಎಲ್ಲ ಕಡೆನೂ ನಾವು ಓಡಾಟ ಮಾಡಿ ಅವ್ರಿಗೆ ಬೆಂಬಲ ಮಾಡ್ತೀವಿ.
ಪಾಳೆಗಾರಿಕೆ ವ್ಯಕ್ತಿ ಅಂದ್ರೆ yadiyurappa.
ಎಲ್ಲ ಪಾಳೆಗಾರಿಕೆಯನ್ನು ಇನ್ನೊಬ್ರನ್ನ ಯಾರು ಸಹಿಸಲ್ಲ, ಇನ್ನೊಬ್ರು ಯಾರು ಲೀಡರ್ ಆಗಬಾರ್ದು ಅಂತ ಹೇಳಿ ಯಾವ್ಯಾವ ಪಕ್ಷ ಅಲ್ಲ, ಅದು ಕಾಂಗ್ರೆಸ್ನಲ್ಲೂ ಇದೆ, ಬಿ ಜೆ ಪಿಲೂ ಇದೆ.
ಒಂದು.